ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಎನ್ನಲ್ಲಿ ನಾನು ನಿಜವಾಗಿ ನಿಮ್ಮ ನರಿದೆಹೆನೆಂದಡೆ ಅದು ನಿಮ್ಮ ಮತಕ್ಕೆ ಬಪ್ಪುದೇ? ಎನ್ನ ನಾನು ಮರೆತು ನಿಮ್ಮ ನರಿದಡೆ ಅದು ನಿಮ್ಮ ರೂಪೆಂಬ ಎನ್ನ ನಿಮ್ಮೊಳು ಮೆರೆದಡೆ ಕನ್ನಡಿಯೊಳಗಣ ಪ್ರತಿಬಿಂಬದಂತೆ ಭಿನ್ನವಿಲ್ಲದಿದ್ದೆನೋ ಕಾಣ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ನಾನು ನಿಮ್ಮನ್ನು ಅರಿತಿರುವೆನೆಂದು ಹೇಳಿದರೆ ಅದು ನಿಜವಾದುದಲ್ಲ ಮತ್ತು ಆ ಮಾತು ನಿಮಗೆ ಒಪ್ಪಿಗೆಯಾದುದಲ್ಲ. ಏಕೆಂದರೆ ನಾನು ನಿಮ್ಮನ್ನು ಅರಿತಿರುವೆ ಎಂಬಲ್ಲಿ ನಾನು ನೀವು ಎಂಬ ಭೇದ ಭಾವವಿದೆ. ಈ ದ್ವೈತ ಇರುವವರೆಗೆ ನಿಮ್ಮನ್ನು ಅರಿತಂತಾಗುವುದಿಲ್ಲ. ನಾನು ಎಂಬುದನ್ನು ಮರೆತು, ಅಂದರೆ ನನ್ನನ್ನು ನಾನು ಮರೆತು ನಿಮ್ಮನ್ನು ಅರಿಯಬೇಕು. ಆಗ ನಿಮ್ಮನ್ನು ನಿಜವಾಗಿಯೂ ಅರಿತಂತಾಗುವುದು. ನಾನು ಅರಿತೆ ಎಂಬ ಭಾವವು ನಿಮ್ಮ ನಿಜ ಸ್ವರೂಪದಲ್ಲಿ ಅಡಗಿದರೆ ಕನ್ನಡಿಯೊಳಗಣ ಪ್ರತಿಬಿಂಬದಂತೆ ನಾನು ನಿಮ್ಮಲ್ಲಿ ಅಭಿನ್ನವಾಗಿ ಬೆರೆತಂತಾಗಿ ಅದ್ವೈತ ಸಿದ್ಧಿಸುವುದು ಎಂಬ ಸ್ಪಷ್ಟ ಭಾವ ಅಲ್ಲಮ ಪ್ರಭುಗಳ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಜ್ಞಾನವಿದ್ದವರೆಲ್ಲ ಯಶಸ್ವಿಗಳೆನ್ನಲಾಗದು. ಜ್ಞಾನದ ಜೊತೆಗೆ ಅನುಷ್ಠಾನಕ್ಕೆ ಬೇಕಾದ ವಿವೇಚನೆಯು ಸೇರಿದರೆ ಮಾತ್ರ ನಮಗೆ ಗೆಲುವು ಸಾಧ್ಯವಾಗುತ್ತದೆ. ಉತ್ತಮ ಸಂಬಂಧಕ್ಕೆ ಇಬ್ಬರು ಒಂದೇ ಸ್ವಭಾವ ಹೊಂದಿರಬೇಕು ಅಂತಿಲ್ಲ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ಮೂಲಕ ಸಂಬಂಧವನ್ನು ಉಳಿಸಿಕೊಳ್ಳಬಹುದು. ಶರಣು ಶರಣಾರ್ಥಿಗಳು.